ಕೂಚಿಪುಡಿ ಮತ್ತು ತೆರುಕುತ್ತು, ಆಮೇಲೆ ಅಟ್ಟಕಥ, ಕೇರಳದ್ದೇ ಇನ್ಫ್ಲೂಯೆನ್ಸು ಜಾಸ್ತಿ.
ತೆರಕುಟ್ಟು. ಹ್ಮ್ ಹ್ಮ್
ಮೂಡಿಯಾಟ್ಟಂ ಅಂತ ಕೇರಳದಲ್ಲೇ ಇದೆ, ಅದು ನಮ್ಮ ಬಯಲಾಟದ ಕಿರೀಟಗಳನ್ನು ಹೋಲ್ತದೆ.
ಹಾ
ಆ ಭಾಗದ ಪಾತ್ರಧಾರಿಗಳು ಎಲ್ಲ ನಮ್ಗೆ ಹಳವೇ ಕಟ್ರೆ ಅಂತ.
ಪಾತ್ರಧಾರಿಗಳ ಒಪ್ಪಕ್ ರೆಡಿ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ?
ಅದಕ್ಕೋಸ್ಕರ ರಮೇಶ್ ಅವರೇ, ಈಗ ನೀವೇನು ಪ್ರಯತ್ನ ಮಾಡ್ತಾ ಇದ್ರಲ್ಲ, ಯುವಕರಿಗೆ, ವಿದ್ಯಾವಂತ ಯುವಕರಿಗೆ ನಾವು ಈ ಕಲೆಯನ್ನ ಒಂಚೂರು ಸ್ವಲ್ಪ ಆ ಕಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ ಅಂದಾಗ ಹೊಸ ಹೊಸ ರೀತಿಯ ವೇಷಭೂಷಣಗಳನ್ನು ನಾವು ಅಲ್ಲಿ ಉಪಯೋಗಿಸಿಕೊಳ್ಳೋದಕ್ಕೂ ಕೂಡ ಹೆಚ್ಚು ಅರ್ಥಪೂರ್ಣ ಆದೀತು ಅಂತ ನಾನು ಅಂದ್ಕೊಂಡಿದ್ದೆ.
ಹಾ ಹಾ ಸರ್. ಹಾ ಸರ್. ನನಗೂ ಒಂದು ಆಲೋಚನೆ ಐತೆ ಸರ್. ಈಗ ನಾವು ಹೆಚ್ಚು ಗಾಢವಾದ ಮೇಕಪ್ ಮಾಡೋದು, ಆಮೇಲೆ ಪ್ರೀತವಾದ ವೇಷಭೂಷಣ ಮಾಡಿ ಪಾತ್ರಧಾರಿಗಳನ್ನ ವೇದಿಕೆ ಮೇಲೆ ಬಿಟ್ವಿ ಅಂತಂದ್ರ ಆ ಅವರಲ್ಲಿ ಇರ್ತಕ್ಕಂಥ ಎಕ್ಸ್ಪ್ರೆಷನ್ಸ್ ಜನ ನೋಡಕ್ಕಾಗಲ್ಲ, ಬರೀ ಅದ್ರಾಗ ಮುಚ್ಚೋಗ್ಬಿಡ್ತದೆ. ಅದಕ್ಕೆ ನಾನು ನನ್ನ ಆಲೋಚನೆ ಏನು ಅಂತಂದ್ರೆ, ಆ ವೇದಿಕೆ ಮೇಲೆ ಕತೆ ಮೂಲ ವಿಷಯ ಆಗಿರ್ಬೇಕು, ಪಾತ್ರಧಾರಿಗಳು ಮೈದುಂಬಿ ಅಭಿನಯಿಸಬೇಕು, ಕತೆಗಾರರು ಅದ್ಭುತ ರೀತಿಯಲ್ಲಿ ರಾಗಬದ್ಧವಾಗಿ ಹಾಡಬೇಕು. ಅದನ್ನ ಆ ಅತ್ಯಂತ ಆಕರ್ಷಣೀಯವಾಗಿರ್ತದ. ಅವಾಗ ಜನ ಹೆಚ್ಚು ಆಕರ್ಷಿತರಾಗ್ತಾರ ಮತ್ತು ಕಲಿಯೋರು ಸಹಿತ ಹೆಚ್ಚಾಕಾರ ಅನ್ನೋದು ನನ್ನ ಅಭಿಪ್ರಾಯ ಸರ್.
ನಿಜ, ಅದನ್ನ ನಮ್ಮ ನಾಟಕ ರಂಗಭೂಮಿದವರು ಸಾಧಿಸಿದ್ದಾರೆ.
ಹೌದು ಸರ್.
ಈಗ ಅವರು ಮೇಕಪ್ಪು ಭಾಳ ದಪ್ಪವಾಗಿದ್ದರೆ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಕಾಣೋದಿಲ್ಲ ಫೀಲಿಂಗ್ಸು ಅಂತೇಳಿ ಅವರೆಲ್ಲ ಆಧುನಿಕ ರೀತಿಯ ಮೇಕಪ್ ಮಾಡುವಂಥದ್ದನ್ನೆಲ್ಲ ಅವರು ಚಾಲ್ತಿಗೆ ತಂದುಕೊಂಡ್ಬಿಡಿದ್ರು.
ಹೌದು.
ಬಯಲಾಟದಲ್ಲೂ ಅಂಥದ್ದು ಪ್ರಯತ್ನಗಳು ಕನಿಷ್ಠ ಖಂಡಿತವಾಗಿ ಆಗಬೇಕು. ಆದರೆ ಹಿಂಗೆ ಹೇಳುವಾಗಲೂ ಕೂಡ ನಾಟಕಕ್ಕಿಂತ ಬಯಲಾಟ ದೊಡ್ಡಾಟ ಭಿನ್ನವಾದವು ಅನ್ನುವಂಥದ್ದನ್ನು ನಾವು ಲಕ್ಷ್ಯಕ್ಕೆ ಇಟ್ಕೊಳ್ಬೇಕು.
ಇಟ್ಕೋಬೇಕು, ಮೂಲ ಸ್ವರೂಪಕ್ಕೆ ಧಕ್ಕೆ ಬರ್ದಂಗೆ ಇರ್ಬೇಕು.
ನಾವು ಬಣ್ಣಗಾರಿಕೆ ಮಾಡ್ತೀವಿ ಅಂತ ಹೇಳಿದ್ರೆ ಟ್ರೆಡಿಷ್ನಲ್ ಬಣ್ಣಗಾರಿಕೆ ಹೇಗಿತ್ತು, ಅದಕ್ಕೊಂಚೂರು ಸುಧಾರಣೆ ಮಾಡೋದಾದರೆ ಸುಧಾರಣೆಯ ರೂಪ ಹೇಗಿರಬೇಕು ಅನ್ನುವಂಥದ್ದನ್ನು ಕಲಾವಿದರೇ ಸೇರಿಕೊಂಡು, ಅಂದರೆ ಬಣ್ಣಗಾರರು ಕಲಾವಿದರೇ ಸೇರಿಕೊಂಡು, ಆಮೇಲೆ ಆಧುನಿಕ ಆರ್ಟಿಸ್ಟ್ಸ್ ಇದಾರಲ್ಲ ನಮ್ಮ ನಡುವೆ, ಅವರನ್ನು ಇಟ್ಕೊಂಡು ಆ ನಿಟ್ಟಿನಲ್ಲಿ ಒಂಚೂರು ಚಿಂತನ ಮಂಥನ ನಡೆಸೋದು ಭಾಳ ಅಗತ್ಯದ್ದು ಅಂತ ನನಗೆ ಅನ್ನಿಸ್ತದೆ ಅಂತ.
ಹ್ಮ್ ಹ್ಮ್ ಹೇಗಿರ್ಬೇಕು. ಹ್ಮ್ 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 ಹೌದು ಸರ್. ಅದೇ ವೇಷಭೂಷಣ ಅಂತ ಬಂದಾಗ ಪರಿಷ್ಕರಣೆ ಅಷ್ಟರ ಮಟ್ಟಿಗೆ ಆಗಿಲ್ಲ. ಕೆಲವೊಂದಿಷ್ಟು ನಾವು ಬಯಲಾಟದ ವೇಷಭೂಷಣ ನೋಡ್ತಾ ಇದ್ದೀವಿ, ಬಿಜಾಪುರ ಕಡೆ ಒಂದ್ ರೀತಿ ಐತಿ. ಆಮೇಲೆ ಇಲ್ಲಿ ನಾವು ಅನ್ಡಿವೈಡೆಡ್ ಧಾರವಾಡ ನೋಡಿದಾಗ ಇಲ್ಲಿ ಇರತಕ್ಕಂಥ ವೇಷಭೂಷಣದ ರೀತಿ ಬೇರೆ. ಮತ್ತೆ ನಾವು ತುಮಕೂರು ಸೈಡ್ ಹೋದ್ರೆ ಅಲ್ಲಿ ಯಕ್ಷಗಾನ ದೊಡ್ಡಾಟದ ಬಯಲಾಟದ ವೇಷಭೂಷಣ ಬೇರೆ ಬೇರೆ ಆಗಿದೆ. ಪ್ರದೇಶವಾರು ವೇಷಭೂಷಣ ಬೇರೆ ಬೇರೆ ಆಗೈತಿ. ಇದಕ್ಕೆ ಏನು?
ಸಹಜನೇ. ಈಗ ದೇಸಿ ಅನ್ನುವಂಥದ್ದು ಏಕ ಮಾದರಿಯಾಗಿ ಇರೋದಿಲ್ಲ.
ಹಾ.
ಅದರ ಹಾಡುಗಾರಿಕೆ ಬಂತು, ಸಂಭಾಷಣೆ ಬಂತು, ಎಲ್ಲ ಬಂತು, ಏಕ ಮಾದರಿ. ಆದರೆ ಬೇರು ಒಂದೇ ಇದೆ.
ಹ್ಮ್.
ಬೇರು ಈಗ ಹಾಡಿನಲ್ಲಿ, ಸಂಭಾಷಣೆಗಳಲ್ಲಿ, ಕೃತಿಗಳ ಆಯ್ಕೆಯಲ್ಲಿ ಅದೆಲ್ಲ ಒಂದೇ ಇದೆ. ಆ ಪ್ರಾದೇಶಿಕವಾಗಿ ಯಾಕೆ ಇದು ಭಿನ್ನತೆ ಅನ್ನೋದಿಲ್ಲ, ನಾನು ವೈಶಿಷ್ಟ್ಯ ಅಂತ, ರೀಜನಲ್ ವೈಶಿಷ್ಟ್ಯ.
ವೈಶಿಷ್ಟ್ಯ, ಆ ಪ್ರದೇಶದ ವೈಶಿಷ್ಟ್ಯತೆ. ಹಾ.
ದೊಡ್ಡಾಟದ್ದು ಅದು ಭುಜಕೀರ್ತಿ ಮತ್ತು ತಲೆ ಕಿರೀಟ ಇದು ಇದೆಯಲ್ಲ, ಅದು ಮೂಲ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಇವರೆಲ್ಲ ಸಾಮಾನ್ಯ ಮನುಷ್ಯರಲ್ಲ, ಕಿನ್ನರರು, ದೇವಲೋಕದವರು ಕಿನ್ನರರು.
ಹ್ಮ್. ಹಾ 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 ಹಾ. ಹಂಗೆ. ಹ್ಮ್.
ಈಗ ನೀವು ಹಳ್ಳಿಯಲ್ಲಿರ್ತಕ್ಕಂಥ ಗ್ರಾಮ ದೇವತೆಯ ಫೋಟೋ ನೋಡಿದ್ರು ಕೂಡ ಈ ಅಂಶ ನಿಮ್ ಗಮನಕ್ಕೆ ಬರ್ತದೆ.
ಹೌದು.
ಗ್ರಾಮ ದೇವತೆಗೂ ಕೂಡ ದೊಡ್ಡ ತಲೆ ಕಿರೀಟ ಇರ್ತದೆ, ಕಿರೀಟ ಇರ್ತದೆ.
ಹ್ಮ್. ಹೌದು
ಹಾಗೆ ಪುರುಷಾಕೃತಿ ಏನೋ ಅನ್ನುವಷ್ಟರ ಮಟ್ಟಿಗೆ ಮೀಸೆಗಳನ್ನೆಲ್ಲ ಇಟ್ಕೊಂಡು ಈಗ ಕಾಣಿಕೆ ರೂಪದಲ್ಲಿ ಮೀಸೆಗಳನ್ನು ಕೊಡ್ತಾರೆ ದೇವತೆಗೆ.
ಹೌದು. ಹೌದು. ಹ್ಮ್.
ಸೊ ಇದೆಲ್ಲ ಪೌರುಷ, ಶೌರ್ಯ, ಆ ಗಂಡಿನಷ್ಟೇ ಒಂದು ಪರಾಕ್ರಮಶಾಲಿ ಅಂತ ದೇವತೆಯನ್ನ ಚಿತ್ರಿಸೋದಕ್ಕೆ ಹೊರಟಂತ ಸಂದರ್ಭ.
ಅದ ಪ್ರಾಬಲ್ಯಗಳು
ಅದು ಕೂಡ ಬಯಲಾಟಗಳ ಮೇಲೆ ಇಂಪ್ಯಾಕ್ಟ್ ಆಗಿರುವಂತ ಸಾಧ್ಯತೆಗಳು ಇದಾವೆ ಅಂತ.
ಇಂಪ್ಯಾಕ್ಟ್ ಆಯ್ತು. ಹ್ಮ್.
ಆ, ಈಗ ನೀವು ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ ಅಲ್ಲೆಲ್ಲ ನೋಡಿದ್ರೆ ಭುಜ ಕಿರೀಟಗಳು ಸ್ವಲ್ಪ ಚಿಕ್ಕ ಗಾತ್ರದ ಇದಾವೆ.
ಚಿಕ್ಕದು. ಹೌದು.
ನೀವು ಅದೇ ಚಿತ್ರದುರ್ಗಕ್ಕೆ ಬಂದ್ಬಿಟ್ರಿ ಅಂದ್ರೆ ಇವನ್ ತುಮಕೂರ್ಲಿಂದ ಶುರುವಾಗ್ತದೆ. ತುಮಕೂರಿನ ಭುಜ ಕಿರೀಟಗಳು ಸ್ವಲ್ಪ ದೊಡ್ಡ ಆಕಾರದಲ್ಲಿ, ಬಳ್ಳಾರಿದ್ದು ಇನ್ನೊಂಚೂರು ಆಕರ್ಷಣೀಯವಾದಂತ ಭುಜ ಕಿರೀಟಗಳನ್ನ.
ಆಕರ್ಷಣೆ ಫುಲ್ ದೊಡ್ಡದು. ಹ್ಮ್.
ನೀವು ಗುಲ್ಬರ್ಗಕ್ಕೆ ಹೋದ್ರೆ ಮತ್ತೆ ಅದ್ರ ಗಾತ್ರ ಎಲ್ಲ ಸಣ್ಣವಿದಾವೆ.
ಹಾ.
ಸೊ ಹಾಗಾಗಿ ಅವು ಆ ಬಹಳ ಒಳ್ಳೇದ್ದು ಒಳ್ಳೇದಲ್ಲ ಅಂತ ಮಾತಾಡೋದಲ್ಲ, ಆಯಾ ಪ್ರದೇಶದ ಜನ ಅದನ್ನ ಹೆಂಗ ಆಯ್ಕೆ ಮಾಡ್ಕೊಂಡಿದಾರಲ್ಲ ಆ ಆಕಾರದಲ್ಲಿ ಪಾತ್ರಗಳನ್ನ ನೋಡೋದಕ್ಕೆ ಇಷ್ಟಪಡ್ತಾರೆ ಅವರು.
ಅದೇ. ಮಾಡ್ ಹ್ಮ್. ಕಲಾವಿದನ ಕಲಾತ್ಮಕತೆ ಅದ್ರ ಕಾಣ್ತದೆ.
ಅವ್ರು ಇಷ್ಟಪಡ್ತಾರೆ. ಈಗ ನಮ್ಮ ಹುಡುಗ ಬಂದಂತ ಗುರ್ತಿಡಿತಾರೆ ಅವ್ರು. ಹಾಗಾಗಿ ಬಯಲಾಟದ ವೇಷಭೂಷಣಗಳಲ್ಲಿ ಆ, ಪರಿಷ್ಕರಣೆ ಆಗಬಾರ್ದು ಅಂತಲ್ಲ, ಪರಿಷ್ಕರಣೆ ಆಗುವಂತ ಕಾಲಘಟ್ಟದಲ್ಲಿ ನಾವಿದ್ದೀವಿ.
ಹಾ. ಅದ.
ಎದಕ್ಕೆ ಅಂತ ಹೇಳಿದ್ರೆ, ಮೊದಲು ಮಾಡಿದಂಥ ಪೂರ್ವದ ಜಿಲ್ಲೆಗಳ ಕಿರೀಟದ ಗಾತ್ರಗಳಿದಾವಲ್ಲ, ಅವು ಸುಮಾರು ಒಂದು ಹದಿನೆಂಟು ಇಪ್ಪತ್ತು ಕೆ ಜಿಯಷ್ಟು ಭಾರವಾದಂಥ ಕಿರೀಟಗಳು.
ಹೌದು.
ಅವನ್ನೆಲ್ಲ ಹೊತ್ಕೊಂಡು ಅಭಿನಯ ಇತ್ಯಾದಿ ಮಾಡೋದಕ್ಕೆ ಬಹಳ ಕಷ್ಟ.
ಅವೆಲ್ಲ ಸ್ಟೀಲ್ದೆಲ್ಲ ಇರ್ತಿದ್ವು, ಬಹಳ ಕಷ್ಟ.
ಕರಾವಳಿಯ ಯಕ್ಷಗಾನದವರು ಅವರು ಭಾರ ಹೊರೋದ್ರಲ್ಲಿ ಅವರು ಆ ಶಕ್ತಿ ಸಾಮರ್ಥ್ಯವನ್ನ ತೋರಿಸೋರಲ್ಲ ಅವರು. ಅವರು ಲೈಟ್ ವೇಟ್, ಹಗುರವಾದಂಥ.
ಹಾ.
ಅವರಿಗೆ ಅಲ್ಲಿ ಪಕ್ಕದ ಕೂಚಿಪುಡಿ ಮತ್ತು ತೆರುಕುತ್ತು, ಆಮೇಲೆ ಅಟ್ಟಕಥ, ಕೇರಳದ್ದೇ ಇನ್ಫ್ಲುಯೆನ್ಸು ಜಾಸ್ತಿ.
ಹ್ಮ್. ತೆರಕುಟ್ಟು. ಹ್ಮ್. ಹ್ಮ್. ಹ್ಮ್.
ಮೂಡಿಯಾಟಂ ಅಂತ ಕೇರಳದಲ್ಲೇ ಇದೆ, ಅದು ನಮ್ಮ ಬಯಲಾಟದ ಕಿರೀಟಗಳನ್ನು ಹೋಲ್ತದೆ.
ಹಾ ಹಾ ಹಾ
ಮೂಡಿಯಾಟದ ಇವನ್ನು ಚುಕ್ಕಿ ಚುಕ್ಕಿ ಇಟ್ಟು, ಬಿಳಿ ಚುಕ್ಕಿಗಳನ್ನು ಇಟ್ಟು ಈ ರಾಕ್ಷಸಿ ಪಾತ್ರಗಳನ್ನ ಚಿತ್ರಿಸೋದಕ್ಕೆ ಇತ್ಯಾದೆಲ್ಲ ಅದು ಕಾರಣ.
ಹಾ. ಹೌದು.
ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅದೆಲ್ಲ ಓಡಾಟ ಇರ್ತದೆ.
ಟ್ರಾನ್ಸ್ಫರ್ ಆಯ್ತು.
ಹ್ಮ್.
ನಾನು ನಮ್ಮ ಶಂಕರ್ ಅರ್ಕಸಾಲಿ ಒಂದು ಪ್ರಯೋಗ ಮಾಡ್ತಕ್ಕಂಥ ಒಂದು ರೀತಿಯನ್ನ ನಾನು ನೋಡಿದೆ.
ಹಾ ಸರ್.
ಬಹಳ ಆಕರ್ಷಣೀಯವಾಗಿ ಅವರು ಕಿರೀಟಗಳನ್ನ ಒಂಚೂರು ಹಗುರವಾಗಿ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ.
ಅದ ಮಾಡಿದ್ರು. ಹ್ಮ್
ಆದರೆ ಒಂದು ಏನಾಗಿದೆ ಅಂತ ಹೇಳಿದ್ರೆ, ಸ್ತ್ರೀ ಪಾತ್ರಗಳಿಗೆ ಅದು ಎಷ್ಟು ಎತ್ತರ ಇರಬೇಕು ಅನ್ನುವಂಥ ಅಂದಾಜಿಲ್ಲ.
ಹ್ಮ್ ಹಾ ಹಾ
ಬಹಳ ಅಂದ್ರೆ ಒಂದು ನಾಲ್ಕರಿಂದ ಆರು ಇಂಚ್ ಇದ್ರೆ ಅದು ಕಳೆ ಕಟ್ತದೆ.
ಹ್ಮ್
ಈಗ ಚಿಕ್ಕ ಮಕ್ಕಳು ಬಹಳ ದೊಡ್ಡ ಗಾತ್ರ ಇಷ್ಟೆತ್ತರದ್ದು ಆ ವೇಷಭೂಷಣ ತೊಟ್ಕೋಬೇಕು ಅಂತಂದಾಗ ಆ ಪಾತ್ರದ ಹೈಟಿಗೂ ಆಮೇಲೆ ಕಿರೀಟಕ್ಕೂ ಇದಾಗ್ತದೆ.
ಅದಕ್ಕೂ ಹ್ಮ್
ಬೇಕಾದ್ರೆ ಬಹಳ ಎತ್ತರದ ಸ್ತ್ರೀ ಪಾತ್ರಧಾರಿ ಇದ್ದಂದಾಗ ಅದು ಓಕೆ.
ಹ್ಮ್ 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 ಹ್ಮ್
ಚಿಕ್ಕ ಮಕ್ಕಳು ಇದ್ವು ಅಂತಂದಾಗ ಅವರ ಅಳತೆಗೆ ತಕ್ಕಂತೆ ಚಿಕ್ಕದಾದಂಥ ಗಾತ್ರ.
ಸ್ವಲ್ಪ ಚಿಕ್ಕವಾಗಿ ಪುಟ್ ಪುಟ್ಟದಾಗಿರ್ಬೇಕು ಅಂತ.
ಬಳ್ಳಾರಿಯಲ್ಲಿ ರಾಜಾ ಸಾಬ್ ಅಂತ ಒಬ್ಬ ಮುಸ್ಲಿಂ ಆ ಬಯಲಾಟದ ವೇಷಭೂಷಣಗಳನ್ನು ಮಾಡ್ತಕ್ಕಂಥ ಇದು ಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್
ಅವರು ಸ್ವಲ್ಪ ಈ ಫೈಬರ್
ಹ್ಮ್ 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 ಮಟೀರಿಯಲ್ ಯೂಸ್ ಮಾಡಿ
ಉಪಯೋಗ ಮೆಟೀರಿಯಲ್ ಉಪಯೋಗ ಮಾಡಿಕೊಂಡು ಅದರಲ್ಲೇ ಒಂಚೂರು ಮುತ್ತುಗಳನ್ನು ಅದೆಲ್ಲ ಹೆಣೆದು ನಾನು ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ ಅಂತೇಳಿ ಅವರು ಒಂದು ಒಂದು ಸೆಟ್ಟನ್ನು ತೋರಿಸಿದ್ರು ಕೂಡ ನನಗೆ ತೋರಿಸಿದ್ರು ಕೂಡ.
ಹ್ಮ್ ಹೌದು. ಹ್ಮ್ ಹಾ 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 ಹ್ಮ್
ಆದರೆ ಆ ಭಾಗದ ಪಾತ್ರಧಾರಿಗಳು ಇಲ್ಲ ನಮ್ಗೆ ಹಳವೇ ಕಟ್ರೆ ಅಂತ
ಪಾತ್ರಧಾರಿಗಳ ಒಪ್ಪಕ್ಕೆ ರೆಡಿ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ?
ಹಂಗಿದ್ದಾರೆ.
ಈಗ ಹ್ಮ್ ಈ ಕತೆ ವಿಚಾರಕ್ಕೆ ಬಂದ್ರೆ ಸರ, ಇಲ್ಲಿವರೆಗೂ ನಾವು ಪುರಾಣ ಪುಣ್ಯ ಕಥೆಗಳನ್ನ ನಿರಂತರವಾಗಿ ಆಡ್ಕೊಂಬಂದ್ವಿ ಅಥವಾ ನಮ್ಮ ಪೂರ್ವಜರೆಲ್ಲ ಆಡ್ಕೊಂಡ್ ಬಂದಿದ್ದು. ಆದ್ರೆ ಈಗ ಐತಿಹಾಸಿಕ ಪುರುಷರ ಬಗ್ಗೆ ಇಂಥ ಒಳ್ಳೆ ವೇದಿಕೆಯನ್ನ ಉಪಯೋಗ ಮಾಡಿಕೊಂಡು ಹೇಳಿದ್ರೆ ಹೆಚ್ಚು ಪರಿಣಾಮಕಾರಿಯಾಗಿರ್ತದ ಮತ್ತು ಜನಮಾನಸದಲ್ಲಿ ಉಳಿಯಕ್ಕೆ ಸಾಧ್ಯ ಐತೇನೋ ಅಂತ ನನ್ನ ಅಭಿಪ್ರಾಯ ಸರ್. ಕತೆ ಪರಿಷ್ಕರಣೆ ಆಗಬೇಕು ಮತ್ತೆ ಐತಿಹಾಸಿಕ ಪುರುಷರ ಕಥೆಗಳನ್ನು ಯಾಕೆ ಅವಾಗ ಅವಾಗ ತರಬಾರ್ದು ಹೆಚ್ಚು ಹೆಚ್ಚು ಅಂತ.
ಐತಿಹಾಸಿಕ ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಯಾರ್ಯಾರು?
ಐತಿಹಾಸಿಕ ಪುರುಷ ಅದೇ ಈಗ ನಮ್ಮ ಬುದ್ಧ, ಬಸವ ಮತ್ತೆ ಅಂಬೇಡ್ಕರ್ ಆಗ್ಲಿ, ಮತ್ತೆ ಯಾರು ಸಾಧನೆ ಮಾಡಿದಾರ ಅಂತ ವಿಚಾರ ಅಂತ ವಿಚಾರಧಾರೆಗಳನ್ನ ದೊಡ್ಡಾಟದ ವೇದಿಕೆ ಮೇಲೆ ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ಅಂತಾರ ವಿಚಾರ ವಿಚಾರಧಾರೆಗಳನ್ನ ಉತ್ತಮ ಸಂದೇಶಗಳನ್ನ ಕೊಟ್ಟರವರು ಆ ಸಂದೇಶಗಳನ್ನ ದೊಡ್ಡಾಟದ ವೇದಿಕೆ ಮೂಲಕ ಜನಕ್ಕೆ ತಲುಪಿಸ್ಬೋದಾ ಅಂತ.
ಅದೇ ರಮೇಶ್ ಅವರು, ಈಗ ದೊಡ್ಡಾಟ ಅಂತನ್ನುವಂಥದ್ರ ಬಗೆಗೆ ನಮ್ಮ ಜನಪದರಲ್ಲಿ ಕೆಲವು ನಂಬಿಕೆಗಳಿದಾವೆ, ಭಾವನೆಗಳಿದಾವೆ.
ಹಾ ಸರ್.
ಅವರಿಗೆ ಆಟ ಅನ್ನುವಂಥದ್ದು ಹೀಗೆ ಇರಬೇಕು ಅನ್ನುವಂಥ ಕಲ್ಪನೆ ಇದೆ. ಅವರು ಆಡ್ತಕ್ಕಂಥ ಆಟಗಳೆಲ್ಲ ಏನಿದಾವಲ್ಲ, ಹೆಚ್ಚು ರಾಮಾಯಣ, ಮಹಾಭಾರತ ಇತ್ಯಾದಿ.
ಹೌದು ಹೌದು.
ಈ ಕಾಲದಲ್ಲಿ ಆ ಥರದ ಕಥೆಗಳನ್ನು ನಗರ ಪ್ರದೇಶದ ಜನ ಇಷ್ಟಪಡ್ತಾ ಇಲ್ಲ, ವಿಶೇಷವಾಗಿ ನಗರ ಪ್ರದೇಶದ ಜನ. ಆಮೇಲೆ ನಮಗೆ ಸಮ್ಮೇಳನಗಳು, ಆಮೇಲೆ ಬೇರೆ ಬೇರೆ ಕಾರ್ಯಾಗಾರಗಳು ನಡೆಯುವಾಗಲೆಲ್ಲ ಆ ಥರದ ಹಳೆಯ ವಸ್ತುವನ್ನು ಹಳೆಯ ರೀತಿಯಲ್ಲೇ ಆಡೋದಕ್ಕಿಂತ ಹೊಸ ಕತೆಗಳನ್ನು ಒಂಚೂರು ಈ ದೊಡ್ಡಾಟದ ಒಂದು ಮಾಧ್ಯಮದಲ್ಲಿ ಪ್ರಯೋಗಿಸುವಂಥ ಒಂದು ಪ್ರಯತ್ನ ನಡಿಬೇಕು ಅಂತ ವಿಚಾರ ಮಾಡ್ತಾ, ಇದು ಒಳ್ಳೆಯ ವಿಚಾರನೆ, ಇದನ್ನು ಕೂಡ ನಾವು ಸ್ವಾಗತ ಮಾಡಬೇಕು.
ಹ್ಮ್ ಹ್ಮ್ ಹಾಂ
ನಾವು ಹೀಗೆ ಹೇಳುವಾಗಲೂ ಕೂಡ ಎರಡು ಅಂಶಗಳು ನಮ್ಮೆದುರಿಗೆ ಇದ್ದಾವೆ ಅಂತ.
ಹಾಂ
ಉದಾಹರಣೆಗೆ ಈ ಆಟ ಇರೋದು ಹೆಚ್ಚು ಗ್ರಾಮೀಣ ಪ್ರದೇಶದಲ್ಲಿ.
ಹೌದೌದು.
ನಾವು ಸುಧಾರಣೆ ಮಾಡಬೇಕು ಅಂತ ಹೊರಟಿರೋದು ನಗರ ಪ್ರದೇಶದ ಜನಗಳಿಗೆ ಸುಧಾರಣೆ.
ಹ್ಮ್
ನಗರ ಪ್ರದೇಶದ ಜನಗಳಿಗೆ ಒಗ್ಗುವಂತ, ಆಮೇಲೆ ವಿಚಾರಕ್ಕೆ ಹಚ್ತಕ್ಕಂಥ ಹೊಸ ಹೊಸ ಪ್ರಯೋಗಗಳನ್ನು ಮಾಡಬೇಕು ಅನ್ನುವಂಥದ್ದು ಸ್ವಾಗತಾರ್ಹವೇ
ಹಾಂ ಸರ್.
ಸ್ವಾಗತಾರ್ಹವೇ. ಸೊ ಹಾಗೆ ಮಾಡಬೇಕು ಅನ್ನುವಾಗಲೂ ಕೂಡ ದೊಡ್ಡಾಟದ ಬಯಲಾಟದ ಬಹಳ ಮುಖ್ಯ ಲಕ್ಷಣಗಳಂತ ಏನಿದಾವಲ್ಲ, ಈಗ ಕುಣಿತ ಇದೆ, ಹಾಡುಗಾರಿಕೆ ಇದೆ, ಸಂಭಾಷಣೆ ಇದೆ, ಅದರದ್ದು ಇದು ಕೆಡಲಾರ್ದಂತೆ ನಾವು ಉಪಯೋಗ ಮಾಡಬೇಕಲ್ಲ.
ಹಾಂ ಪರಿಭಾಷೆ, ಹೌದು.
ನಾನೊಂದು ಎರಡು ಮೂರು ಸುಧಾರಿತ ಆಟ ಅಂತ ಮಾಡಿದವ್ರದ್ದು ಪ್ರಯೋಗಗಳನ್ನು ನಾನು ನೋಡಿದೆ.
ಹಾಂ ಸರ್.
ಅದು ಆಧುನಿಕ ರಂಗಭೂಮಿಯ ರೀತಿ ಸಂಭಾಷಣೆಗಳನ್ನು ಹೇಳ್ತಾರೆ
ಇಲ್ಲ ಇಲ್ಲ,
ಕೆಲವರು. ನಾನು ಹೇಳ್ತೀನಿ, ಅದು ಬಯಲಾಟಕ್ಕೆ ಒಪ್ಪುವಂಥದ್ದು.
ಅದೇ ಅದೇ. ಹ್ಮ್
ಈಗ ಬಯಲಾಟದಲ್ಲಿ ಎಲ್ಲವೂ ಬೇಕೇ, ಬಳಿರೇ ಬೇಕೆ, ಪಪ್ಪರೇ ಬೇಕೆ, ಸಂಬೋ ಸಂಭ ಸಂಬೋಧನೆಗಳಲ್ಲಿ ಈ ಚಂದ ಇದೆ.
ಬೇಕೆ ಬೇಕೆ, ಹೌದು ಹೌದು.
ಇದನ್ನ ನಾಟಕದವ್ರು ಬಿಟ್ಬಿಟ್ಟಿದ್ದಾರೆ.
ಹಾಂ ಹಾಂ
ನಾಟಕ ನಾಟಕದವರು ವಿಶ್ವ ರಂಗ ಇದ್ದಾರೆ ಅಂತೆ. ಅದು ಅದಕ್ಕೋಸ್ಕರ ರಮೇಶ್ ಅವರೇ, ಈಗ ನೀವೇನು ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಯುವಕರಿಗೆ, ವಿದ್ಯಾವಂತ ಯುವಕರಿಗೆ ನಾವು ಈ ಕಲೆಯನ್ನ ಒಂಚೂರು ಸ್ವಲ್ಪ ಕಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ ಅಂದಾಗ ಹೊಸ ಹೊಸ ರೀತಿಯ ವೇಷಭೂಷಣಗಳನ್ನು ನಾವು ಅಲ್ಲಿ ಉಪಯೋಗಿಸಿಕೊಳ್ಳೋದಕ್ಕೂ ಕೂಡ ಹೆಚ್ಚು ಅರ್ಥಪೂರ್ಣ ಆದೀತು ಅಂತ ನಾನು ಅಂದ್ಕೊಂಡಿದ್ದೆ.
ಹಾಂ ಹಾಂ ಸರ್. ಹಾಂ ಸರ್. ಈಗ ಆ ಒಂದು ಹಂತಕ್ಕೆ ನಾವು ಎಷ್ಟು ವಿಚಾರಗಳು ನಿಮ್ಮ ಕಡೆ ತಿಳ್ಕೊಂಡ್ವಿ, ನಮಗೆ ಭಾಳ ಖುಷಿ ಆಯ್ತು ಕರೆ ಹೇಳ್ಬೇಕಂತಂದ್ರೆ. ಆ ಇನ್ನು ಮುಂದೆ ಬಯಲಾಟ ಅಕಾಡೆಮಿಯಿಂದ ಉತ್ತಮೋತ್ತಮವಾದಂಥ ತಾವೇನು ಅಂದ್ಕೊಂಡ್ರಿ ಆ ರೀತಿ ಕೆಲಸಗಳಾಗ್ಲಿ. ಆ ಹಾಗೆ ಈ ಒಂದು ದೊಡ್ಡಾಟಕ್ಕೆ ಬಯಲಾಟಕ್ಕೆ ಒಂದು ಒಳ್ಳೆ ಆ ರೂಪ ಸಿಗಲಿ ಮತ್ತು ಅದು ನಿರಂತರವಾಗಿ ಆಗುವಂಥ ಕೆಲಸ ತಮ್ಮಿಂದ ಆಗಲಿ. ಈ ಮೂಲಕ ನಾನು ಬಹಳ ಮುಖ್ಯವಾಗಿ ಘನ ಸರ್ಕಾರಕ್ಕೆ ಮತ್ತು ಅಧ್ಯಕ್ಷರಾದಂಥ ತಮಗೆ ಮತ್ತು ಬಯಲಾಟ ಅಕಾಡೆಮಿಯ ಸರ್ವ ತಂಡಕ್ಕೆ ನನ್ನ ವೈಯಕ್ತಿಕವಾಗಿ ಜನಪದ ಕಲಾವಿದರ ಪರವಾಗಿ ಮತ್ತು ಜಿ ಕೆ ಕಲಾವೇದಿಕೆ ಪರವಾಗಿ ತುಂಬಾ ತುಂಬಾ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. Thank you so much sir.
ನಮಸ್ಕಾರ.